ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು Narendra Modi ಯವರ karnataka ಪ್ರವಾಸ 14ನೇ ತಾರೀಕು ನಡೀತಾ ಇದೆ. ಚುನಾವಣೆ ಘೋಷಣೆ ಆದ ನಂತರ ಬರ್ತಾ ಇರುವಂತಹ ಮೊದಲನೇ ಭೇಟಿ 14ನೇ ತಾರೀಕು ಸಂಜೆ 4 ಗಂಟೆಗೆ ಮೈಸೂರಿನ ಮಹಾರಾಜ ಮೈದಾನದಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರ ಮತ್ತು ಸಾರ್ವಜನಿಕರ ಸಭೆಯನ್ನು ಉದ್ದೇಶಿಸಿ ಒಂದು ಬೃಹತ್ ಸಮ್ಮೇಳನವನ್ನ ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಸನ್ಮಾನ್ಯ Narendra Modi ಯವರ ಜೊತೆಯಲ್ಲಿ ನಮ್ಮ ಎಲ್ಲ ರಾಜ್ಯದ ನಾಯಕರು ಮತ್ತು ಜಾತ್ಯತೀತ ಜನತಾದಳದ ಎಲ್ಲ ಗಣ್ಯರನ್ನ ಒಟ್ಟುಗೂಡಿಕೊಂಡು ನಡೀತಾ ಇರುವಂತಹ ಒಂದು ಬೃಹತ್ ಸಮಾವೇಶ ಇದು. ಸಂಜೆ 6 ಗಂಟೆಗೆ ಅವತ್ತು 14ನೇ ತಾರೀಕು Mangalore ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 1.5 ಕಿಲೋಮೀಟರ್ಗಳ ಕಾಲ ರೋಡ್ ಶೋವನ್ನು ಅವರು ನಡೆಸ್ತಾರೆ. ನಾರಾಯಣಗುರು ವೃತ್ತದಿಂದ, Mangalore ಇನ ನಾರಾಯಣಗುರು ವೃತ್ತದಿಂದ ನವಭಾರತ್ ವೃತ್ತದವರೆಗೆ ಈ ರೋಡ್ ಶೋ ನಡೆಯುತ್ತೆ. ಈ ಎರಡೂ ಕಾರ್ಯಕ್ರಮಗಳ ಯಶಸ್ಸಿಗೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನ ಸ್ಥಳೀಯ ಕಾರ್ಯಕರ್ತರ ತಂಡ, ಸ್ಥಳೀಯ ಸಮಿತಿಗಳು ಈಗಾಗಲೇ ಕಾರ್ಯೋನ್ಮುಖವಾಗಿದೆ. 15ನೇ ತಾರೀಕು ಕೇಂದ್ರದ ವಿದೇಶಾಂಗ ಸಚಿವರಾದಂಥ ಗೌರವಾನ್ವಿತ ಜೈಶಂಕರ್ ಅವರು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. 15ನೇ ತಾರೀಕು ಬೆಂಗಳೂರಿಗೆ ಆಗಮಿಸ್ತಾ ಇರುವಂತಹ ಸಂದರ್ಭದಲ್ಲಿ 3 ಕಾರ್ಯಕ್ರಮಗಳನ್ನ ಯೋಚನೆ ಮಾಡಿದೆ. ಮಾಧ್ಯಮದ ಜೊತೆಗೆ ಒಂದು ಸಂವಾದ, ಸಂಜೆ 4 ಗಂಟೆಗೆ ರಾಜ್ಯದ ಬೇರೆ ಬೇರೆ ಗಣ್ಯರನ್ನು ಉದ್ದೇಶಿಸಿ ಅವರು IISc ನಲ್ಲಿ ಒಂದು ವಿಶೇಷವಾದಂತಹ ಸಭೆಯಲ್ಲಿ ಭಾಗವಹಿಸ್ತಾರೆ. ಸಂಜೆ 7 ಗಂಟೆಗೆ ಇಂಟೆಲೆಕ್ಚುಯಲ್ ಮೀಟು ಕೂಡ ಬೆಂಗಳೂರಿನಲ್ಲಿ ನಡೀಲಿಕ್ಕಿದೆ. ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಪ್ರಚಾರ ಕಾರ್ಯಕ್ಕೂ ಕೂಡ ವೇಗವನ್ನು ಈಗಾಗಲೇ karnataka ದಲ್ಲಿ ನಾವು ಈಗಾಗಲೇ ಆರಂಭ ಮಾಡಿದ್ದೇವೆ. ಎರಡನೇ ಹಂತದ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮಕ್ಕೂ ಕೂಡ NDA ಮಿತ್ರಕೂಟದ ನಮ್ಮೆಲ್ಲ ನಾಯಕರು ಉಳಿದ 14 ಕ್ಷೇತ್ರಗಳಲ್ಲಿ ಅವರು ಎಲ್ಲೆಲ್ಲಿ ನಾಮಪತ್ರವನ್ನ ನಮ್ಮ ಅಭ್ಯರ್ಥಿಗಳು ಸಲ್ಲಿಸ್ತಾರೋ 12ನೇ ತಾರೀಕಿನಿಂದ ಆ ಎಲ್ಲ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಲಿದ್ದಾರೆ.